ಕೇಳಿ ಮಾಡುದು ಜಗತ್ತಿದಾಗ ಹ್ಯಾಂಗ ದೊಡ್ಡದ ಅನ್ನೋದು.
ಹ್ಯಾಂಗದ ಹಾಡುದು?
ಬಾರಾಮತಿ ತೇರಮತಿ ಗೌಡಕ್ಕಿದ್ರು, ಬಾರಾಮತಿ ಗೌಡ್ರು ತೇರಮತಿಗೆ ಅರಸಕ್ಕಿತ್ತು ಸಾಮ್ರೇಗೌಡ ತುಪ್ಪ ತುಕ್ಕಪ್ರಾಯಗೌಡ.
ಹೌದು.
ಮೇಲನಾಡದ ಗೌಳಿಗೆಯರು ಸಾಮ್ರೇಗೌಡನ ಕುರುಣದೊಳಗ ಬಂದು ಯಮಗೋಳು ಬಿಟ್ಟು ಮಧ್ಯರಾತ್ರಿ ಒಳಗ ಈ ಶ್ರೀಮಾಣಕವನ್ನ ಹಬ್ಬ ಹಾಕಿದ್ರು.
ಹೌದು.
ಹೌದಲ್ಲ?
ಹೌದು.
ಯಮಗೋಳ ಕೊಳ್ಳನ ಗೆಜ್ಜೆ ಸಪ್ಪಳ ಕೇಳಿ ಗೌಡ್ರು ಬಂದು ನೋಡ್ತಾರ, ಮಕ್ಕಳ ನನ್ನ ಮಾತು ಕೇಳಲಾರ್ದೆ ಇಲ್ಲಿ ಯಮಗೋಳ ಬಿಟ್ಟಿರಿ ಅಂದ್ರೆ ಇದೇನು ಹೂಡಿದೆ ಆಟ ಅಂದಾಗ ಈ ಶ್ರೀಮಾಣಕವನ ಹಬ್ಬದ್ರಿ ಗೌಡ್ರ.
ಹೌದು ಹೌದು.
ಒಂದು ರಂಗಿನ ಮೂರಿ ಬೇಡಿ ಕೂತ್ರು ಇವರು.
ಸೋಮರೇಗೌಡರು
ಬ್ಯಾಡ್ರಿ ಗೌಡ್ರಂತ ಹೇಳ್ತಾರ ಅವರು.
ಹೌದು.
ನಮ್ಮ ಇಸ್ರಿ ಮಾಡ್ಕೋ ಬಹಳ ಬೆರಿಕ್ಯಾಡ್ರಿ ಗೌಡ್ರ, ಒಯ್ಬೇಡ್ರಿ ಬ್ಯಾಡ್ರಿ ಅಂದ್ರು ಗೌಡ ಏನಂದ, ಇಲ್ಲ ನಮಗೆ ರಂಗಿನ ಮೂಲಿನೇ ಬೇಕು.
ಹೌದು.
ರಂಗಿನ ಮೂಲಿ ತೊಗೊಂಡು ಗೌಡ್ರು ತಮ್ಮ ವಾಡ್ಯಾಕ ಬಂದ ಬಳಕ ಮನ್ಯಾಗ ದನಗಳು ರಗತ್ ಹಿಂಡಾದು, ಮನೆ ಮಂದಿಗೆ ಬ್ಯಾನಿ ಬ್ಯಾಸರ, ದನಗಳು ಸಿಡಿದು ಬೀಳಾದ ಕಾಡಾಟ ನಡ್ಲಿಗತ್ತು.
ಹೌದು. ಹೌದು.
ಎಲ್ಲಿ ದೇವ್ರಿಗೆ ಕೇಳ್ತಾರ ಅಲ್ಲೆಲ್ಲ ಇಸ್ರಿ ಮಾಣಕವನೇ ಹೊಂಟಳು.
ಹೌದು.
ಅವಾಗ ಗೌಡ್ರಿಗೆ ಹಬ್ಬ ಹಾಕೋ ಪ್ರಸಂಗ ಬತ್ತು.
ಹೌದು.
ಯಾರಿಗೆ? ಗೌಡ್ರಿಗೆ ಹಬ್ಬ ಹಾಕೋ ಪ್ರಸಂಗ ಬತ್ತು.
ಹೌದು.
ಅವಾಗ ಇಸ್ರಿ ಮಾಣಕವನ ಹಬ್ಬ ಹಾಕಲಗತ್ತರು ಸಾಮರಾಯಗೌಡರು ತುಕ್ಕಪ್ರಾಯಗೌಡರು.
ಹೌದು.
ಇಸ್ರಿ ಮಾಣಕವನ ಹಬ್ಬ ಹಾಕಬೇಕಂದ್ರೆ ಜಡಿ ಕೂಸಿಗೆ ಠಾರ ಹೊಡಿಬೇಕಾಗಿತ್ತು.
ಹೌದು ಹೌದು.
ಯಾರಿಗೆ ಕೇಳಾರ್ದೆ ಬಡವಿ ತಾಮಟಿಗ್ಯಾರ ಹೆಣ್ಮಗಳ ಕೂಸಿಗೆ ಕೇಳಲಾರ್ದೆ ಠಾರ ಹೊಡೆದ್ರು.
ತಂದು.
ಅವಾಗ ಚೌಡದಾರ ಚೌಪದಾರ ಬಂದಿ ಖಾನೆ ಹಾಕು ಸಮಯ ಬತ್ತು. ಅವಾಗ ಸಾಮರಾಯಗೌಡ ತುಕ್ಕಪ್ರಾಯಗೌಡ ಓಡಿ ಹೋಗಿ ಏಳ ತೆಲಿಗುರು ಸೊನಾರ ಸಿದ್ಧಗ ಕೇಳ್ತಾರ, ಧರ್ಮ ಸಂಕಟ ಬಂದದಂತೇಳಿ.
ಯಪ್ಪ
ನಮಗ ಬಂದಿ ಖಾನೆ ಹಾಕು ಯಾಡೆ ಬಂದದ, ಧರ್ಮ ಸಂಕಟ ಬಂದದ, ಪಾಪ ಪರಿಹಾರ ನಿನ್ನಿಂದ ಅದ ಅಂದ ಬಳಕ ಏಳ ತೆಲಿಗುರು ಸೊನಾರ ಸಿದ್ಧ ಭಂಡಾರ ಕೊಟ್ಟ. ಒಯ್ದು ಭಂಡಾರ ಹೊಡಿ ಅಂದ ಬಳಕ ಕೂಸಿನ ಚಂಡ ದಂಡದ ಮ್ಯಾಗ ಹೊಡೆದ ಬಳಕ ಭಂಡಾರ ಹೊಡೆದ್ರು ಟಗರಿನ ಚಂಡ ದಂಡ ಇತ್ತು. ಗೌಡ್ರ ಬಂಧನ ಬಿಡಿಸುದು ಇದು ಕೇಳಿ ಮಾಡುದು ಫಲ.
ಹೌದು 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 ಹೌದು.
ಏಳು ತೆಲಿಗುರು ಸೊನಾರ ಸಿದ್ಧಗ ಕೇಳಿ ಮಾಡೋದಕ್ಕಾಗಿ ಬಂದಿ ಖಾನ್ಯಾಗ ಹೋಗಲಿಲ್ಲ.
ಹೌದಾ?
ಇಂಥದ್ದು ಸಿದ್ಧಟಿ ವಿಷಯ ಹಚ್ಚು.
ಹೌದು.
ಬಂದಿದಿ ಬಂದಿದಿ ನಾವೊಂದು ರಾಮಾಯಣದಾಗ ಹೇಳ್ತಂತ ನೋಡ್ರಿ. ಯಾನ್ ಹೇಳ್ದವ ಭರತ ಯಾನ ಪಾದುಕ ತಗೊಂಡ ರಾಮ ಪ್ರಬಂಧು.
ಹೌದು.
ನೋಡ್ರಿ, ರಾಮಗ ಹದಿನಾಲ್ಕು ವರ್ಷ ವನವಾಸ ಇತ್ತು. ಇಲ್ಲಿ ಅದ ಮಜಾ, ಇಲ್ಲಿ ಮಜಾ ಅದ ನೋಡ.
ಆಹಾ
ಸಂತು ಮಾಸ್ತರ ಎಲ್ಲಾರ ಸಂಗಟ ಹಾಡಿಕೆ ಮಾಡೋದು ಬೇರೆ, ಪಿಂಟು ಮಾಸ್ತರ್ ಸಂಗಟ ಮಾಡೋದು ಬೇರೆ.
ಹೌದಾ? ಹೌದು ಹೌದು.
ಹಾ, ಇಲ್ಲಿ ಮಜಾ ಹೆಂಗದ ಕೇಳ್ರಿ.
ಹೆಂಗದ?
ಯಾವಾಗ ಭರತ ರಾಮನ ಪಾದುಕ ಕೊಟ್ಟ ಬಳಕ ಭರತ ಕೇಳಾರ್ದೆ ಪಾದುಕ ಒಯ್ದು ಸಿಂಹಾಸನದ ಮ್ಯಾಗಿಟ್ಟ. ತಾ ನಂದಿ ಗ್ರಾಮದಾಗ ನಿತ್ತ.
ಹೌದು.
ಹದಿನಾಲ್ಕು ವರ್ಷ ರಾಜಕೀಯ ಆ ಜಾಗದಾಗ ನಿಂದ್ರಲಾರ್ದೆ ಮಾಡ್ಯಾನ.
ಹೌದು.
ಖರೆ ನಿನಗಿಲ್ಲೊಂದು ಮಾತು ಕೇಳುತ್ತ.
ಏನು ಕೇಳಿದ್ರಿಪ್ಪ?
ಶ್ರೀರಾಮಚಂದ್ರನ ಪಾದುಕ ಹದಿನಾಲ್ಕು ವರ್ಷ ಸಿಂಹಾಸನ ಮ್ಯಾಗ ಕೂತು ರಾಜಕೀಯ ಮಾಡ್ಬೇಕಂದ್ರ ಆ ಪಾದುಕ ಆದವ್ರು ಯಾರು?
ಹೌದು ಹೌದು ಹೌದು.
ಹಾ, ಹಿಂದ ಒಬ್ಬರ ಪ್ರತಿಫಲ ಅದ.
ಹಾ ಹಾ
ರಾಮನ ಕಾಲಾಗ ಪಾದುಕ ಆಗ್ಯಾರ ಅವ್ರು ಯಾರು? ಹದಿನಾಲ್ಕು ವರ್ಷ ಅವರು ರಾಜಗಾದಿ ಮ್ಯಾಗ ಕುಂಡ್ರಬೇಕಂದ್ರೆ ಏನ ಕಾರಣ ಅದ ಹೇಳಿ.
ಹೌದು ಹೌದು.
ಇನ್ನು ರಾಮಾಯಣ ಮಹಾಭಾರತದಾಗ ನನಗೆ ಟೆಕ್ಕಿ ಬಿದ್ದಿದ್ದಿಲ್ಲ, ವಿಷಯ ಬಿಡಿಸು.
ಹೌದು.
ಏನು ತಿಳಿತದ ನೋಡು ಸಂತ ಮಾಸ್ತರ.
ಹಾ ಹಾ
ಇದು ನಿನಗೆ ಯಾಕೆ ಹೇಳಿದ? ಇದು ಪಾನಮಂಗಳೂರ ಪುಣ್ಯ ಕ್ಷೇತ್ರ, ಬೀರದೇವ್ರ ಮುತ್ಯನ ಪೌಳಿ, ಇದು ಬಹಳ ಬೆರಿಕೆದ, ಇದು ಟೇಜ್ ಅಂತ ಹೇಳಿದ ನಿನಗ.
ಹೌದಾ?
ನೀ ಆನಂದಿ ಇಲ್ಲಿ ನಾವು ಬಂದಿಲ್ಲ ಒಟ್ಟತ್ತೆ ತಿಳ್ಕೊಂಡಿದಿ. ಹುಚ್ಚ ನೀ ಬಂದಿರ್ಬೇಕು ಖರೆ, ಪಿಂಟು ಮಾಸ್ತರ್ ಇದೇ ಮೊದಲೇ ಬಂದಾನ.
ಎಷ್ಟೋ ಮಂದಿ ಬಂದ್ ಬಂದ್ ಹೋಗ್ಯಾದ.
ಬಂದಾರ, ಬಂದವರು ಹೇಳ್ಯಾರ ಎಲ್ಲ ಟೇಜ್ ಹಾಡಿಕೆ ಮಾಡೋದು ಬೇರೆ, ಪಾನಮಂಗಳೂರದಾಗ ಹಾಡೋದೇ ಬೇರೆ.
ಹೌದು.
ಎಲ್ಲ ಕಡೆ ಹ್ಯಾಂಗ ಮಾಡ್ತಿ ಗೊತ್ತಿಲ್ಲ. ಸಂತು ಮಾಸ್ತರ ಇಲ್ಲಿ ರೊಟೇಷನ್ ಹಿಡಿದು ಮಾತಾಡು. ಹೌದು ಹರಕತ್ತಿಲ್ಲ, ನನ್ನ ತಕ್ಕ ಗಡಿ ಪಾನಮಂಗಳೂರದವ್ರು ಕೂಡಿಸ್ಯಾರತ್ತೆ, ನೀ ಮಾತಾಡಬೇಡ, ನಾ ಸಬದ ಕೈ ಎತ್ತು.
ಹೌದು ಹೌದು.
ಹಾ, ಈಗ ಹೋತ ನೋಡು. ರಾಮ ಕೇಳಿ ಮಾಡುದು ಶ್ರೇಷ್ಠ, ಎನ್ನ ಕೇಳಲಾರ್ದೆ ಮಾಡುದು ಶ್ರೇಷ್ಠ.
ಹೌದು ಹೌದು.
ಇಂಗಳೇಶ್ವರ ತತ್ವಜ್ಞಾನಿಗಳು
ಹೌದಾ?
ಒಳ್ಳೆ ಬಸವನಾಡಿನವರು ಬಹಳ ಶಾಣೆ ಅದಾರ.
ಹೌದು ಹೌದು.
ಖರೆ ನಿವಾಳ ಕೇಳಿದ ಸಂತು ಮಾಸ್ತರ್ ಅವ್ರು ಹೇಳಿದ್ರು ನಮಗ,
ಏನು ಹೇಳಿದ್ರಿಪ್ಪ?
ಪಿಂಟು ಮಾಸ್ತರ ಏನ ವಿಷಯ ಕೊಡ್ತೇವೆ ಅದು ದಂಡಿಗೆ ಮುಟ್ಟಿರ್ಬೇಕಂದ್ರ ಅವರು
ಹೌದು ಹೌದು.
ಅಂದು ಒಂದು ಉದಾಹರಣೆ ಹೇಳಿದ್ರ ಅವರು.
ಏನು ಹೇಳಿದ್ರು ಉದಾಹರಣ?
ಕಳಿ ನಾರಾಯಣಗೌಡ ಬುತ್ತಿ ತಗೊಂಡು ಬಂದ ಇಸ ಹಾಕೊಂಡು, ಹೌದಲ್ಲ?
ಹೌದು ಹೌದು. ಹೌದು.
ಸೂರಾಮದೇವಿ ಗರ್ಭದಾಗ ಬೆಳೀತಿದ್ದ ಏಳು ತಿಂಗಳ ಪಿಂಡ ಲಿಂಗ ಬೀರದೇವರ ಯಾರಿಗೆ ಕೇಳಿಲ್ಲ, ತನ್ನ ತಾಯಿಗೆ ಹೇಳದ ಪರೀಕ್ಷೆ ಮಾಡತ್ತೇಳಿ.
ಹಾ ಹಾ ಹೌದು ಹೌದು.
ಇದೇ ಮಾತಾಡಿರಿಲ್ಲ?
ಹೌದು.
ಇಲ್ಲಿ ಒಂದು ಮಾತು ಹೇಳುತ್ತ ಸಂತು ಮಾಸ್ತರ,
ಏನ್ ಹೇಳಿದ್ರಿಪ್ಪ ಮಾತ?
ನಿನಗೆ ಏನು ಹೇಳುದ ನನ್ನ ಮಾತು ಅರ್ಥಿಟ್ಕೋ.
ಹೌದು.
ಬೀರದೇವರ ತಾಯಿನಾದಂತ ಸೂರಾಮದೇವಿ ಗರ್ಭದಾಗ ಬೆಳೀತಿದ್ದ ಪರಮಾತ್ಮನೇ ಇದ್ದ.
ಹೌದು, ಪರಮಾತ್ಮನ ಅವತಾರ.
ಪರಮಾತ್ಮನ ಅವತಾರದ ತಾಯಿಗೆ ಹೇಳ್ಯಾನ, ಹೌದಲ್ಲ?
ಹೌದು. ಹೌದು.
ಯಾರಿಗೆ ಕೇಳಿಲ್ಲ ಅಂತೇಳಿ ನೀ ಹೇಳಿದಿ.
ಹೌದು.
ಬೀರದೇವರ ಮಾತರೆ ಸೂರಾಮದೇವಿ ಕೇಳಾಳತ್ತೀಯೋ ಏನ ಇಲ್ಲತ್ತೀಯೋ?
ಹೌದು ಹೌದು. ಸೂರಮದೇವಿ ಕೇಳ.
ಆ ಒಂದು ವೇಳೆ ನೀ ಹೇಳದ ಮಾತು ಕೇಳಿತ್ತಲ್ಲ ಅಂದ್ರೆ ಏನು ಗತಿ ಆಗತ್ತಿತ್ತು?
ಹೌದು. ಬೀರಣ್ಣ ಮುತ್ಯಂದು.
ಇಲ್ಲಿ ಒಂದು ಮಾತು ಕೇಳ್ತ ನಿನಗ, ಕೇಳಾರದೆ ಮಾಡುದು ಶ್ರೇಷ್ಠತೆ ನೀ ವಿಷಯ ಇಟ್ಟುಕೊಂಡಿದಿ.
ಹೌದು, ಏನು ಕೇಳಿದ್ರಿಪ್ಪ ಮಾತ? ಹೌದು, ಹಿಡ್ಕೊಂಡಿರಿ.
ನಿನ್ನ ಪಾಲಿಗೆ ಅದಲ್ಲ, ದಂಡಿಗೆ ಮುಟ್ಟಬೇಕಂದಿ.
ಹೌದು. ಹೌದು.
ಯಾವುದೇ ವಿಷಯ ಹೇಳಿದ್ರೆ ಆ ವಿಷಯ ಸಫಲ ಆಗಿರ್ಬೇಕು.
ಹೌದು.
ಕಳಿ ನಾರಾಯಣಗೌಡ ಬುದ್ಧಿಯಾಗಿ ಇಸ ಹಾಕೊಂಡು ಬಂದ ಯಾರಿಗೆ ಕೇಳಿದ್ದ?
ಆ ಯಾರಿಗೆ ಕೇಳಾರ್ದೆ ಬುತ್ತಿಯಾಗಿ ಸಹ ಹಾಕ್ಯಾನ.
ಇಲ್ಲ ಇಲ್ಲ. ಹೌದು.
ಖರೆ ಸಫಲ ಆಯ್ತೋ ಏನು ನಿಷ್ಫಲ ಆಯ್ತು?
ನಿಷ್ಫಲ ಆಗ್ಯದ, ನಿಷ್ಫಲ ಆಯ್ತು.
ಆ ಬೇರೆ ದೇವರ ಹೊಟ್ಟೆ ಒಳಗೆ ಇದ್ದ ಕಳಿನಾರಾಯಣಗೌಡ ಯಾರಿಗೆ ಹೇಳಾರ್ದೆ ಬುತ್ತಿ ಒಳಗೆ ಇಸ ಹಾಕೊಂಡಿದ್ದ. ಬುತ್ತಿಯಾಗಿ ಇಸ ಹಾಕೊಳ್ಳೋದು ಕೆಲಸ ಆಗಬೇಕಾಗಿತ್ತು.
ಹೌದು.
ಯಾರಿಗೆ ಕೇಳಾರ್ದೆ ಏನು ಮಾಡುದಿತ್ತು ನೋಡು, ಅದು ಅವನಿಗೆ ಆನಂದ ಆಗಿರ್ಬೇಕಾಗಿತ್ತು.
ಹೌದು. ಹೌದು.
ಖರೆ ಕಳಿ ನಾರಾಯಣಗೌಡಗ ಆನಂದ ಐತೇನೋ, ಕೆಲಸ ಸಾಧಿಸ್ತೇನೋ?
ಇಲ್ಲ.
ಇಂಥದೇ ಮಾತಾಡವಾ ನೀ?
ವೈರಿ ಆಗಿ ಕೂತ್ರಿ ಮತ್ತ.
ಸಂತು ಮಾಸ್ತರ್ ಹಿಂಗೆ ದಂಡಿಗೆ ಹಚ್ಚವೇನೋ ನೀ? ಹಿನಾನ ಏನು ಮಾತಾಡಿಲ್ಲ, ಇಟ್ಟು ಗಾಬರಿಗೆ ಬಿದ್ದಿದಿ.
ಹೌದು.
ಹ್ಯಾಂಗಪ್ಪ ಚೇಂಜ್ ಆಗುತ್ತಲ್ಲ, ಹೈರಾಣದ ನಿಂದು.
ಹೌದಾ?
ಹಲೋ,
ಆವಾಜ್ ಬಿಡು ಅಪ್ಪ.
ಯಾನ್ ಹಂಗ್ಯಾಕೆ ಬಟ್ಟಾಡ್ಸಲ್ತಿದೆ ಅದ್ರೊಳಗ? Hello hello hello, ಅವಾಜ್ ಇಡು, ಯಾನ್ ಮಾಡಿದೆ ಯಾರಿಗೂ
Hello hello ಹೌದು.
ಕಳಿ ನಾರಾಯಣಗೌಡ ಕೇಳಾರ್ದೆ ಸಹ ಹಾಕಿದ ಅವನ ಕೆಲಸ ಸಾಧಿಸ್ತೇನೋ?
ಇಲ್ಲ.
ಮ ಹಿಂಗೆ ದಂಡಿಗೆ ಹಚ್ಚವಾ ನೀ? ಅರೇ ಹುಚ್ಚ, ಮಹಾಭಾರತ ನಿನಗೆ ಯಾರು ಗೊತ್ತದ?
ಹಾ ಹಾ.
ನೀ ನಾ ಏನಂತಿದ? ಕೌರವರ ಮಾತು ಕೇಳಿ ಪಗಡಿಗೆ ಕೂತ್ರು ಕೌರವರು, ಖರೆ ಪಾಂಡವರು ಯಾರ ಮಾತು ಕೇಳಾರ್ದೆ ಪಗಡಿ ಕೂತು ಸೋತ್ರಂದನ.
ಹೌದು.
ಕೌರವರು ಯಾರ ಶಕುನಿ ಮಾತು ಕೇಳ್ಯಾರ?
ಹೌದು.
ಶಕುನಿದಿಂದ ನಟ ಮದ್ದಿಡ್ದಾಗ ಹಾದ್ರಂದಿನಿ, ಶಕುನಿದಿಂದ ಆಗಿಲ್ಲದು.
ಹೌದು. ಹೌದು.
ಮಹಾಭಾರತ ನಿನಗ ಗೊತ್ತಿಲ್ಲಪ್ಪ, ನಮ್ಮ ಭಾಗದಾಗ ಕೇಳ ಮಹಾಭಾರತ ಹ್ಯಾಂಗದ ಅನ್ನೋದು ಹೇಳ್ತಾರ ಅವ್ರು.
ಹೌದು.
ಪಾಂಡವರು ಇನ್ನೊಬ್ಬರ ಮಾತು ಕೇಳಿ ಕೃಷ್ಣಿಗೆ ಕೇಳಿದ್ರೆ ಪಾಂಡವರು ಸೋಲ್ತಿದ್ರೇನು?
ಇಲ್ಲ.
ಕೌರವರು ತಾವು ಆಡೋದು ಪಗಡಿ ಯಾರಿಗೆ ಕುಂಡ್ಸ್ಯಾರ? ಶಕುನಿಗೆ ಕುಂಡ್ಸ್ಯಾರ.
ಹೌದು.
ಶಕುನಿ ಆಡ್ತಿದ್ದ.
ಹೌದು.
ಪಾಂಡವರು ತಾವು ಆಡೋದೇ ಕೃಷ್ಣಿಗೆ ಕುಂಡ್ಸಿದ್ರ
ವಿಜಯ ಆಗ್ತಿತ್ತು, ಹೌದು.
ಜಯ ಆಗತ್ತಿತ್ತಿಲ್ಲ. ಯಾರಿಗೆ ಕೇಳಿಲ್ಲ.
ಹೌದು.
ಧರ್ಮರಾಜನಲ್ಲಿ ನಾನು ಮತ್ತು ಪಗಡ್ಯಾಗ ನನ್ನಂತ ಸೂರ್ಯನೇ ಯಾರು ಇಲ್ಲ ಅಂತೇಳಿ ಕೇಳಾರ್ದೆ ಆಟಕ್ಕೆ ಕೂತಿದ್ದ.
ಹೌದು ಹೌದು.
ನೀ ಏನತ್ತಿ ದಂಡಿಗೆ ಹಚ್ಚಬೇಕು? ಕೌರವರು ಶಕುನಿ ಮಾತು ಕೇಳಿನೇ ಅಳಗಾಲಾಗ್ಯಾರ ಅಂತೇಳಿ ಹೇಳಿದಿ.
ಹೌದು.
ಕೌರವರು ಶಕುನಿ ಮಾತು ಕೇಳಿ ಅಳಗಾಲಾಗಿಲ್ಲ.
ಹೌದಾ?
ಯಾವಾಗ ಪಗಡ್ಯಾಗ ಗೆದ್ರು ಯಾರಿಗೆ ಕೇಳಾರ್ದೆ ಹೇಳಾರ್ದೆ ದ್ರೌಪದಿಗೆ ಏನು ಸೀರೆ ಸೆಳಿತಿದ್ರು, ಈ ಕಾರಣಕ್ಕಾಗಿ ಕೌರವರು ಅಳಗಾಲಾಗ್ಯದ. ಹಿಂಗ ಮಹಾಭಾರತ ಹೇಳ್ತದ.
ಹೌದು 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 ಹೌದು.
ಹಾ, ನೀ ಯಾರು ಹೇಳಗತ್ತಿಲ್ಲಿ?
ಹೌದಾ?
ಅದಕ್ಕೆ ಹೇಳೋದದ, ಸಂತು ಮಾಸ್ತರ ಕುಸ್ತಿ ಎಚ್ಚರ್ಲಿ ಹೊಡಿ ಹೇಳ್ತಾರ ಮಹಾತ್ಮರು.
ಹೌದಾ? ಏನ್ ಹೇಳಿದ್ರು?
ಕಡಗಿಲಿಲ್ಲದ ಬಂಡೆ ಹೊಡಗಿಡುವುದು ಮಾಂಬುದೇ, ಕಡಗಿಲು ಬಂಡಿಗೆ ಆಧಾರ.
ಹೌದಾ?
ಕಡು ದರ್ಪ ಏರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ವಚನಗಳವೇ ಕಡಗಿಲು ಕಾಣ ರಾಮನಾಥ.
ಹೌದು ಹೌದು. ಹೀಗಂದ್ರೆ ಏನ್ರಿಪ್ಪ?
ಜೇಡರ ದಾಸಿಮಯ್ಯ ಅವ್ರು ಹೇಳ್ತಾರ, ಕಡಗಿಲಿಲ್ಲದ ಬಂಡೆ ಹೊಡಗಿಡುವುದು ಮಾಂಬುದೇ.
ಏನತ್ತ? ಹೌದು ಹೌದು.
ಎತ್ತಿನ ಬಂಡಿ ಗಾಡಿ ಇರ್ತದ, ಎರಡು ಚಾಕದ, ಚಾಕಿನ ಮಗ್ಗಲದಾಗ ಕಡ್ಯಾನ ಇರ್ತಾವ.
ಹೌದು. ಹೌದು.
ಕಡ್ಯಾನ ಇರ್ಲಿಕ್ಕಂದ್ರ ಚಾಕ ನಡೀತದೇನೋ?
ನಡೆಯಂಗಿಲ್ಲ, ನಡೆಯಂಗಿಲ್ಲ, ಹೌದು.
ಎತ್ತಿನ ಗಾಡಿ ನಡೀತದ? ಒಗ್ಗೆಲೆ ಆಗತ್ತದ. ಅದರಂತೆ ಮನುಷ್ಯ ಜನ್ಮಕ್ಕೆ ನಾವು ಹುಟ್ಟಿ ಬಂದು ಸಂಸಾರದಾಗ ಕಾಲ ಗಳಿಬೇಕಂದ್ರ ಮಹಾತ್ಮರ ಮಾತು ಕೇಳ್ಕೊತ ಹೋದ್ರೆ ನಮ್ಮ ಸಂಸಾರ ಶುದ್ಧ ಆಗ್ತದ, ಇಲ್ಲಾಂದ್ರೆ ಇಲ್ಲ ಅಂತೇಳಿ ಮಹಾತ್ಮರು ಹೇಳ್ತಾರ.
ಹೌದು ಹೌದು ಹೌದು.
ಹೇಳ್ತಾ ಲಕ್ಷ ಇಡ್ರಿ, ಎಲ್ಲ ತತ್ವಜ್ಞಾನಿಗಳು ಕೂಡಿರಿ ಒಂದು ದೃಷ್ಟಾಂತ ಹೇಳ್ತಾ.
ಹೌದಾ?
ದೃಷ್ಟಾಂತ ಹೇಳಿದ್ರ ಅನುಭವ ಬಂದಿರಬೇಕು.
ಹೌದಾ?
ದೃಷ್ಟಾಂತ ಹೇಳಿದ್ರ ಮಂಗಳೂರಂತ ಊರಾಗ ಒಬ್ಬ ರಾಜ ಇದ್ದ.
ಅನುಭವ ಬಂದಿರಬೇಕು. ಹೌದು.
ಮಂಗಳೂರಂತ ಊರಾಗ ರಾಜಾಗ ಹಕ್ಕಿ ಪಕ್ಷಿ ಪಶು ಪ್ರಾಣಿದ ಮಾತು ತಿಳಿತೀವು.
ಒಬ್ಬ ರಾಜ, ರಾಜಾಗ
ರಾಜಾಗ ಯಾವಾದೇ ಹಕ್ಕಿ ಏನಾರ ಮಾತಾಡ್ಲಗತ್ತಲ್ಲ, ರಾಜಾಗ ಅದ್ರ ಮಾತು ತಿಳಿತಿತ್ತೆಲ್ಲ.
ಹೌದು.
ಒಬ್ಬ ಜ್ಯೋತಿಷ್ಗಾರ ಹೇಳ್ತಾನ ರಾಜಾಗ, ಯಾನ್ ಹೇಳ್ದ ರಾಜಾಗ, ನೋಡಪ್ಪ ನಿನಗ ಹಕ್ಕಿ ಪಕ್ಷಿ ಗುಬ್ಬಿ ಏನ ಎಲ್ಲ ಪ್ರಾಣಿಗಳದ ಇವಕ್ರ ಮಾತೆಲ್ಲ ನಿನಗ ತಿಳಿತದ ಖರೆ, ಇವು ಹಿಂಗೆ ಅಂದಾವ ತಿಳಿ ಮತ್ತೊಬ್ರಿಗೆ ಹೇಳ್ದೆ ಅಂದ್ರೆ ಅಂದೇ ನಿನ್ನ ಸಾವದ ತಿಳಿ ಜ್ಯೋತಿಷಿಗಾರ ಹೇಳ್ದ.
ಏನತ್ತ? ಹೌದು ಹೌದು ಹೌದು. ಅಂತೇನೇನು ಮರಣದ
ನೋಡ್ರಿ ಹೆಂಗ್ ಹೇಳ್ತಾರ ರಾಜಾಗ ಜ್ಯೋತಿಷ್ಗಾರ ಏನಂದ, ಹಕ್ಕಿ ಪಕ್ಷಿ ಪ್ರಾಣಿಗಳು ಏನ ಮಾತಾಡ್ಯಾವ ಆ ಮಾತು ನಿನಗೆ ತಿಳಿತದ ಖರೆ, ಆ ಮಾತು ನೀ ಇನ್ನೊಬ್ಬರ ಮುಂದೆ ಹೇಳ್ದೆ ಅಂದ್ರೆ ಅಂದೇ ನಿನ್ನ ಸಾವದ ತಿಳಿ ಜ್ಯೋತಿಷ್ಗಾರ ಹೇಳಿ ಹೋದ.
ತಿಳಿತದ ಹೌದು ಹೌದು.
ಯಾಕಾಗಲೇ ತಿಳಿ ರಾಜ ಒಬ್ಬನೇ ತನ್ನಿಂತಾನೇ ತಿಳ್ಕೊತಿದ್ದ, ಯಾರಿಗೆ ಹೇಳ್ತಿತ್ತಲ್ಲ, ಯಾರಿಗೆ ಹೇಳ್ತಿತ್ತಲ್ಲ.
ಹೌದು.
ರಾಜನ ಮನ್ಯಾಗ ಪಟ್ಟದ ರಾಣಿ ಇದ್ರು, ಅತಿ ಪ್ರೇಮ ರಾಣಿ ಮ್ಯಾಗ ರಾಜಂದಿತ್ತು.
ಹೌದು.
ರಾಜನ ರಾಜವಾಡಿ ಒಳಗ ದಂಡ ದರ್ಪ ಬಹಳ.
ಹೌದು.
ಎಲ್ಲರ ಮನ್ಯಾಗ ಒಬ್ರು ಒಗ್ಯಾಣ ಒಗಿಲಿಕ್ಕೆ ಇದ್ರು, ಒಬ್ರು ಕಸ ಮುಸ್ರಿ ಮಾಡ್ಲಿಕ್ಕೆ ಇದ್ರು, ಒಬ್ರು ಸೇವಾಕ್ಕೆ ಇದ್ರು, ಹಿಂಗೆಲ್ಲ ಕೆಲಸ ಮಾಡ್ತಿದ್ರು ರಾಜನ ರಾಜವಾಡಿ ಒಳಗ.
ಹೌದು. ಹೌದು.
ಮಧ್ಯಾಹ್ನ ಟೈಮ್ ಹನ್ನೊಂದು ಗಂಟೆ ಟೈಮ್ ಆಗಿ ರಾಣಿ ಜೊತೆ ಊಟಕ್ಕೆ ಕೂತಾನ ರಾಜ ಅರಮನೆ ಒಳಗ.
ಹೌದು. ಹೌದು.
ಅರಮನೆ ಒಳಗ ರಾಣಿ ಇದ್ರ ಕುತ್ತಾಳ, ಇಬ್ರದ್ದು ಒಂದೊಂದು ತಾಟದ, ತಾಟಿನೊಳಗ ಶಾಂಗಿ ತುಪ್ಪ ಹಾಲ ಊಟ ಉಳ್ಳಗತ್ತಾರ.
ಹೌದು.
ಆ ರಾಜ ರಾಣಿ ತಾಟಿನ ಸುತ್ತ ಒಂದು ಗಂಡ ಇರುವ ಒಂದು ಹೆಣ್ಣು ಇರುವ ಸುತ್ತ ಹಾಕ್ತಿವ್ ತಾಟಿನ ಸುತ್ತರಿ.
ತಾಟಿನ ಸುತ್ತ, ಹೌದು.
ಹೆಣ್ಣು ಇರುವ ಸುಮ್ಮ ಕುಂಡ್ರಲಿಲ್ಲ.
ಏನು ಮಾಡ್ತು?
ಆ ರಾಣಿ ಅಗಲ ಅಂದು ಒಂದು ಏನ ಶಾಂಗಿ ಎಳೆಯದ ಒಯ್ದು ರಾಜನ ಅಗಲಾಗಿ ಬಿಡ್ತು.
ಹೌದು ಹೌದು.
ರಾಜನ ರಾಜವಾಡಿ ಮೂಲಿ ಮ್ಯಾಗೆ ಎರಡು ಹಕ್ಕಿ ಗಂಡ ಹೆಣ್ಣ ಎರಡು ಹಕ್ಕಿ ಕುತ್ತಾವ.
ಹೌದು.
ರಾಜ ಕಲಸಿ ಉಣುತ್ತಿದ್ದ ಹೆಣ್ಣು ಹಕ್ಕಿ ಮಾತಾಡ್ತದ, ಐ ಇದ್ರ ಬಾಯಾಗ ಮಣ್ಣು, ಇದು ಎದ್ರ ರಾಜ ಆಗ್ತದ.
ಏನತ್ತ? ಹೌದು ಹೌದು.
ಹೆಣ್ಣು ಹಕ್ಕಿ ಏನ ಮಾತಾಡ್ತದ?
ಐದರ ಬಾಯಾಗ ಮಣ್ಣು ಇದೇ ರಾಜ.
ಒಂದು ಹೆಣ್ಣಿನ ಬಾಯನ ಎಂಜಲ ರಾಜ ತಿತ್ತದಂದ್ರ ಇದು ರಾಜ.
ಅಪಾಶ ಮಾಡ್ತು.
ರಾಜ ಮಾತು ತಿಳ್ಕೊಂಡ ದುಃಖ ಆಗಲಗತ್ತು.
ಹೌದು.
ಕೈಯಾನ ತುತ್ತ ಕೈಯಾಗ ಹಿಡ್ದ.
ಹೌದು.
ಗಂಡ ಹಕ್ಕಿ ಹೇಳ್ತದ ಹೆಣ್ಣು ಹಕ್ಕಿಗೆ, ಹುಚ್ಚಿ ಹೆಣ್ಣು ಗಂಡ ಅಂದ್ರೆ ಏನ ತಿಳಿದಿದಿ?
ಏ ಹುಚ್ಚಿ, ಹೌದು.
ಹೆಂಡತಿ ಅಂದ್ರೆ ನೀ ಏನ ತಿಳಿದಿದಿ? ಗಂಡನ ಅರ್ಧಾಂಗಿನಿ ಅಂತೇಳಿ ಹೆಂಡತಿ ಅರ್ಧ ಶರೀರ ಅಂದ್ರು ಹರಕತ್ತಿಲ್ಲ.
ಹೌದು.
ಹೆಣ್ಣಿನ ಹೆಂಡತಿ ಅಂದ್ರ ಗಂಡ ತಿನ್ನಬಹುದು, ಗಂಡಿನ ಹೆಂಜಲ ಹೆಂಡತಿ ತಿನ್ನಬಹುದು. ಇದ್ರಾಗ ಏನು ಸಂಕೋಚ ಅದ ಹುಚ್ಚಿ ಅಂತೇಳಿ ಆ ಗಂಡ ಹಕ್ಕಿ ಹೆಣ್ಣು ಹಕ್ಕಿಗೆ ಮಾತಾಡ್ತದ.
ಹೌದು.
ಇದು ಮಾತು ರಾಜಾಗ ತಿಳಿತು, ಒಬ್ಬರು ನನ್ನ ಪಾರ್ಟಿ ಅದಾನಲ್ಲ ಅಂತೇಳಿ.
ರಾಜಾಗ ಆನಂದ ಆಯ್ತು.
ಆನಂದಾಗಿ ಕುಲು ಕುಲು ನಗನಗತ್ತ ರಾಣಿಗೆ ಸಂಶಯ ಬತ್ತು.
ಹೌದು ಹೌದು. ಏನತ್ತಾಳ?
ಯಾವಾಕಿ ತರಕ ಬತ್ತಂದಳಿಕಿ.
ರಾಣಿ ಸುಮ್ಮ ಕುಂಡಿರ್ಲಿಲ್ಲ.
ಆ ಊಟ ಮಾಡುವಳಗ ನಿನ್ನ ಬ ನಿನಗ ನಗು ಬರ್ಲಾಗತ್ತಂದ್ರ ಯಾರ್ದಾರ ನಿನ್ನ ತರಕಾಗ್ಯದ, ಯಾಕೆ ನಕ್ಕಿದಿ ಹೇಳ್ತೆ ಏನ ಇಲ್ಲ.
ಹೌದು ಹೌದು. ರಾಣಿ ಕೇಳಕತ್ತಳು.
ಹಕ್ಕಿಗಳ ಮಾತು ರಾಜ ರಾಣಿಗೆ ಹೇಳಿದಂದ್ರ ರಾಜ ಸೈತಿದ್ದ, ಜ್ಯೋತಿಷ್ಗಾರ ಮೊದಲು ಹೇಳಿದ್ದ.
ಹೌದು.
ಹೇಳ್ತಾನೆ ಹೆಂಡತಿಗೆ, ಹುಚ್ಚಿ ಇದ್ರ ಉತ್ತರ ನಾನ್ ನಿನಗೆ ಹೇಳ್ದಂದ್ರ ನೀ ನೀ ಹೊಯ್ಕೋತಿ ಅಂದವ.
ಇದ್ರ ಉತ್ತರ ನಾ ಹೇಳ್ದಂದ್ರ
ನೀ ನಿಂದ್ರಾಗಿಲ್ಲ ಹೊಯ್ಕೋತಿ, ನೀ ಹೇಳೋದ ಹೇಳಲಾರ್ದೆ ಸುಮ್ಮ ಕೂತದೆ ಚಲೋ ಇಲ್ಲ ನನಗೆ ಹೇಳೇ ಅಂದಳಕ್ಕಿ.
ಹೌದು ಹೌದು. ಏನತ್ತನ್ ರಾಜ ಆಗ?
ಇಂಥ ಅರಮನ್ಯಾಗ ನಾ ಸಾಯುವುದಕ್ಕಿಂತ ಕಾಶಿಯಾಗ ಹೇಳಿ ಪ್ರಾಣ ಬಿಟ್ಟಂದ್ರ ನನ್ನ ಮೋಕ್ಷ ಸಿಗುತ್ತದ ಅಂತೇಳಿ ಹೆಂಡತಿಗೆ ಏನಂದ, ನಿನಗಿದ್ರ ಉತ್ತರ ಬೇಕಂದ್ರೆ ನಡಿ ಕಾಶಿಗೆ ಅಂದ.
ಏನಂದ? ನಡಿ ಕಾಶಿಗೆ.
ರಥ ತಯಾರಾಯ್ತು, ಸೈನಿಕ ಆನೆ ಒಂಟಿ ದಂಡ ದರ್ಬಾರ್ ತಯಾರಾಯ್ತು, ಹೊಟ್ಟಿಗೆ ಎಟ್ಟು ಅನಾಜ ಬೇಕೆಲ್ಲ ರಥದಾಗ ತಗೊಂಡ್ರು.
ಹೌದು.
ಹೊಂಟ್ರು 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 ಅರ್ಧ ಹಾದಿ ಬಂದ್ರಿ.
ಅರ್ಧ ಹಾದಿ.
ಆ ರೋಡ್ ಮಗ್ಗರದಾಗ ದೊಡ್ಡ ಮಾವಿನ ಗಿಡ ಇತ್ರಿ. ಮಾವಿನ ಗಿಡದ ತೆಳಗೆ ವಿಶ್ರಾಂತಿ ಗಳಿಬೇಕು, ಊಟ ಗೀಟ ಮಾಡಿ ಮುಕ್ಕ ಮಾಡಿ ಮತ್ತೆ ಮುಂದೂರಿಗೆ ಹೋಗ್ಬೇಕು. ಎಲ್ಲೆಲ್ಲಿ ನೀರಿನ ವ್ಯವಸ್ಥೆ ಅಲ್ಲೆಲ್ಲಿ ನಿಂದಿರ್ತಿದ್ರು.
ಹೌದು.
ಆ ಮಾವಿನ ಗಿಡದ ತೆಳಗೆ ರೈತ ಏನ್ ಮಾಡ್ಯಾನ, ಕಟ್ಟದು ಬಾಯಿ ಹೊಡೆದಾನ.
ಹೌದು.
ಕಟ್ಟದ ಏನ್ ಮಾಡ್ಯಾನ,
ಬಾಯಿ ಕಟ್ಟಿ ತೆಗೆದನ ಕಲ್ಲಿಲ್ಲಿ.
ಕಟ್ಟಿ ತೆಗದಾನ. ಇಪ್ಪತ್ತು ಎಚ್ ಪಿ ಪಂಪ್ ಸಟ್ ಇಟ್ಟಾನ, ಬೆಂಡಿಗೆ ನೀರು ಬೀಳಗತ್ತಾವ.
ಹೌದು.
ಒಬ್ಬ ಕುರಿ ಕಾಯವ ಯಾರು ಮಾಡ್ಯಾನ್ರಿ, ನೀರು ಕುಡಿಸ್ಕೊಂಡು ಬರ್ಬೇಕಂತೇಳಿ ಕುರುಗಳೆಲ್ಲ ಹೊಡ್ಕೋತ ಬಂದಾನ ಬಾಯಿ ಸುತ್ತ.
ಬಾಯಿ ಸುತ್ತ ಬಂದಾನ. ಹೌದು.
ಅದರ ಒಳಗೆ ಒಂದು ಗಂಡ ಇನ್ನೊಂದು ಹೆಣ್ಣು, ಎರಡು ಕುರಿಗಳು ಬಂದ ನೀರು ಕುಡಿಯೊಳಗ ಬಾಯಾಗ ಹೆಣ್ಣು ಕುದುರೆ ಕುರಿ ಹವಕಾಕಿ ನೋಡ್ತದ.
ಹೌದು.
ನೋಡ್ತು ಒಂದು ಮೂಲ್ಯಾಗ ನೀರು ಹೆಚ್ಚಾಗದಕ್ಕಾಗಿ ಹುಲ್ಲು ಎದ್ದಿತ್ರಿ.
ಹೌದು.
ಮಗ್ಗರದಾಗ ಒಂದು ಗೇಣ ಪಾಂಜರಿತ್ತು, ಗಂಡ ಹುಲ್ಲು ಎದ್ದದ.
ಪಾಂಜರ ಮ್ಯಾಗ ಹುಲ್ಲು ಎತ್ತದ. ಹೌದು.
ಗಂಡ ಕುರಿಗೆ ಹೆಣ್ಣು ಕುರಿ ಹೇಳ್ತದ, ನನ್ನ ಗಂಡಿದ್ದಿಲ್ಲಿ, ನನ್ನ ಮ್ಯಾಗ ನಿನ್ನ ಮನಸ್ಸದಲ್ಲ, ಆ ಹುಲ್ಲು ತಿನ್ಬೇಕಾಗ್ಯದ, ನನಗೆ ಆಸೆ ಆಗ್ಯದ, ಅದು ಹುಲ್ಲು ತಗೊಂಡು ತೊಗೊಂಡು ಬಾ.
ಏನತ್ತ? ಹೌದು. ಹೌದು. ಹೌದು ಹೌದು.
ಅವಾಗ ಗಂಡು ಕುರಿ ಹೋತು ನೋಡ್ತು ಹಬಕಾಕಿ ಫರಾಕ್ ಬಿದ್ದು ಕಾಲು ತೆಪ್ತದ, ನಾ ಕಾಲು ಉಳ್ಯಂಗಿಲ್ಲ, ನನ್ನ ಬಾಲು ಉಳ್ಯಂಗಿಲ್ಲ ಅಂತದು.
ನಾನು ಉಳಿಯಂಗಿಲ್ಲ ಇದ್ರೊಳಗ.
ತೆಳಗ ಇಪ್ಪತ್ತ ಐದು ಗಜದ ಬಾಯಿ ಅದ, ಇದ್ರಾಗ ಕಾಲ್ ಜಾರ್ತಂದ್ರ ನಂಗೆ ಉಳ್ಯಂಗಿಲ್ಲ, ಏ ಹುಚ್ಚ ಹೆಂಗಸತ್ತು.
ಹೌದು.
ಗಂಡು ಕುರಿ ಏನತ್ತು?
ಯಾನ್ ಹೇಳ್ತದ? ನನಗೇನ ರಾಜ ಮಾಡಿದೇನೋ ಹೆಂಡತಿ ಮಾತು ಕೇಳಿ ಕಾಶ್ಯಾಗ ಹೋಗಿ ಮಾತು ಹೇಳಿ ಸೈಲಿಕತ್ತದು.
ಹೌದು.
ನೀ ಬರ್ತಿದ್ರ ಬಾ, ಇಲ್ಲಾಂದ್ರೆ ಮತ್ತೊಬ್ಬಾಕಿ ಬರ್ತಾ ನಡಿ, ಬರ್ತೇ ಹ್ಯಾಂಗ ಮಾಡ್ತೇನೆ ಮುಖಾಟ್ಲಿ ಬೆನ್ ಹತ್ತು. ರಾಜಗ ಜ್ಞಾನ ಇತ್ತು ಕುರಿ ಮಾತು ಕೇಳಿ.
ಹೌದು ಹೌದು.
ನೋಡ್ರಿ, ಕೇಳುದು ನನ್ನ ಪಾಲಿಗೆದ ವಿಷಯ ಲಕ್ಷ ಇಡ್ರಿ, ಕೇಳಿ ಮಾಡುದು ಹೆಂಗ ಶ್ರೇಷ್ಠದ ಹೇಳ್ತ.
ಹೌದು. ಹೌದು ಹೌದು.
ರಾಜಾಗ ಜ್ಞಾನ ಇತ್ತು, ಗಂಡು ಕುರಿ ಮಾತು ಕೇಳಿ ರಾಜಾಗ ಜ್ಞಾನ ಇತ್ತು.
ಗಂಡು ಕುರಿ ಮಾತು ಕೇಳಿ
ಎಲ್ಲ ಪ್ರಧಾನಿಗೆ, ಪ್ರಧಾನಿ ರಥ ಹೊಲಸು ನಡೀನ್ ರಾಜವಾಡಿಗಂದ.
ಹೊಡಿ ಹಾಸು ರಥ
ಅವಾಗ ರಾಣಿ ಅಂದಳು, ಯಾಕ ನಾನು ಉತ್ತರ ಹೇಳ್ತೇವಲ್ಲ, ಏ ನೀ ಬರ್ತಿದ್ ಬಾ, ನೀ ಬಿಟ್ಟು ಮತ್ತೊಬ್ಬಾಕಿ ಬರ್ತಿದ್ದೆ ಅಂದ್ ಮುಖಾಟ್ ಬಾ, ಇಲ್ಲ ಹೊಂಟನ ಅಂದವ.
ನಡಿ.
ಮ ಒಂದ್ ವೇಳೆ ಗಂಡು ಕುರಿ ಮಾತು ರಾಜ ಕೇಳಿತ್ರ ಅಂದ್ರೆ ಕಾಶ್ಯಾಗ ಸೈತಿದ್ದತಿಯೋ ಏನಿಲ್ಲತ್ತಿದ್ಯೋ?
ಅಲ್ಲೇ ಹಲ್ಲಿಗೆ ಹಚ್ಚಬೇಕಾತಿತ್ತು ಇವನಿಗೆ.
ಯಾರು ದೊಡ್ಡವರು ಕೇಳಿ ಮಾಡುದು ದೊಡ್ಡದದ.
ಹೌದು ಹೌದು.
ಇಂಥ ವಿಷಯ ಹತ್ತು ಸಂತು ಆದ್ರೆ ನಾನು ತಕ್ಕ ಗಡಿ ಮಂಗಳೂರು ಗ್ರಾಮದಾಗ ಬಂದತ್ತೆ ನಾ ಸಬ್ದ ಕೈ ಎತ್ತೆತ್.
ಹೌದು ಹೌದು.
ಸುಮ್ಮನೆ ಎಲ್ಲ ಬಿಟ್ಟಿದಿ ಸೂರಾಮದೇವತ್ತ ಹೊಟ್ಟೆ ಬೀರದೇವ್ರತ್ತ ಇದೇ ಹೇಳೋ ಅನಿ ಇಲ್ಲಿ ಅಲ್ಲ.
ಹೌದಾ?
ವಿಷಯ ಹೇಳ್ತ ಕೇಳ್ರಿ, ಕೇಳಿ ಮಾಡುದು ಜಗತ್ತಿದಾಗ ಹ್ಯಾಂಗ ದೊಡ್ಡದದ ಅನ್ನೋದು.
ಹೌದಾ? ಹೇಗದು ಹಾಡುದು?
ಬಾರಾಮತಿ ತೇರಮತಿ ಗೌಡಕ್ಕಿದ್ರು, ಬಾರಾಮತಿ ಗೌಡ್ರು ತೇರಮತಿಗೆ ಅರಸಕ್ಕಿತ್ತು ಸಾಮ್ರೇಗೌಡ ತುಪ್ಪ ತುಕ್ಕಪ್ರಾಯಗೌಡ.
ಹೌದು.
ಮೇಲನಾಡದ ಗೌಳಿಗೆಯರು ಸಾಮ್ರೇಗೌಡನ ಕುರುಣದೊಳಗ ಬಂದು ಯಮಗಳು ಬಿಟ್ಟು ಮಧ್ಯರಾತ್ರಿ ಒಳಗ ಈ ಶ್ರೀಮಾಣಕವನ ಹಬ್ಬ ಹಾಕಿದ್ರು.
ಹೌದು.
ಹೌದಲ್ಲ?
ಹೌದು.
ಯಮಗಳ ಕೊಳ್ಳನ ಗೆಜ್ಜೆ ಸಪ್ಪಳಿ ಕೇಳಿ ಗೌಡ್ರು ಬಂದು ನೋಡ್ತಾರ, ಮಕ್ಕಳ ನನ್ನ ಮಾತು ಕೇಳಲಾರ್ದೆ ಇಲ್ಲಿ ಯಮಗಳು ಬಿಟ್ಟಿರಿ ಅಂದ್ರೆ ಇದೇನು ಹೂಡಿದೆ ಆಟ ಅಂದಾಗ ಈ ಶ್ರೀಮಾಣಕವನ ಹಬ್ಬದ್ರಿ ಗೌಡ್ರ.
ಹೌದು ಹೌದು.
ಒಂದು ರಂಗಿನ ಮೂರಿ ಬೇಡಿ ಕೂತ್ರು ಇವರು.
ಸ್ವಾಮರೇಗೌಡರು
ಬ್ಯಾಡ್ರಿ ಗೌಡ್ರಂತ ಹೇಳ್ತಾರ ಅವರು.
ಹೌದು.
ನಮ್ಮ ಇಸ್ರಿ ಮಾಣಕ ಬಹಳ ಬೆರಿಕ್ಯಾಡ್ರಿ ಗೌಡ್ರ, ಒಯ್ಬೇಡ್ರಿ ಬ್ಯಾಡ್ರಿ ಅಂದ್ರು. ಗೌಡ ಏನಂದ, ಇಲ್ಲ ನಮಗೆ ರಂಗಿನ ಮೂಲಿನೇ ಬೇಕು.
ಹೌದು.
ರಂಗಿನ ಮೂಲಿ ತೊಗೊಂಡು ಗೌಡ್ರು ತಮ್ಮ ವಾಡ್ಯಾಕ ಬಂದ ಬಳಕ ಮನ್ಯಾಗ ದನಗಳು ರಗತ್ ಹಿಂಡಾದು, ಮನೆ ಮಂದಿಗೆ ಬ್ಯಾನಿ ಬ್ಯಾಸರ, ದನಗಳು ಸಿಡಿದು ಬೀಳಾದ ಕಾಡಾಟ ನಡ್ಲಿಗತ್ತು.
ಹೌದು. ಹೌದು.
ಎಲ್ಲಿ ದೇವ್ರಿಗೆ ಕೇಳ್ತಾರ ಅಲ್ಲೆಲ್ಲ ಇಸ್ರಿ ಮಾಣಕವನೇ ಹೊಂಟಳು.
ಹೌದು.
ಅವಾಗ ಗೌಡ್ರಿಗೆ ಹಬ್ಬ ಹಾಕೋ ಪ್ರಸಂಗ ಬತ್ತು.
ಹೌದಾ?
ಯಾರಿಗೆ? ಗೌಡ್ರಿಗೆ ಹಬ್ಬ ಹಾಕೋ ಪ್ರಸಂಗ ಬತ್ತು.
ಹೌದು.
ಅವಾಗ ಇಸ್ರಿ ಮಾಣಕವನ ಹಬ್ಬ ಹಾಕಲಗತ್ತರು ಸಾಮರಾಯಗೌಡರು ತುಕ್ಕಪ್ರಾಯಗೌಡರು.
ಹೌದು.
ಇಸ್ರಿ ಮಾಣಕವನ ಹಬ್ಬ ಹಾಕಬೇಕಂದ್ರೆ ಜಡಿ ಕೂಸಿಗೆ ಠಾರ ಹೊಡಿಬೇಕಾಗಿತ್ತು.
ಹೌದು ಹೌದು.
ಯಾರಿಗೆ ಕೇಳಾರ್ದೆ ಬಡವಿ ತಾಮಟಿಗ್ಯಾರ ಹೆಣ್ಮಗಳ ಕೂಸಿಗೆ ಕೇಳಲಾರ್ದೆ ಠಾರ ಹೊಡೆದ್ರು.
ತಂದು
ಅವಾಗ ಚೌಡದಾರ ಚೌಪದಾರ ಬಂದಿ ಖಾನೆ ಹಾಕು ಸಮಯ ಬತ್ತು. ಅವಾಗ ಸಾಮರಾಯಗೌಡ ತುಕ್ಕಪ್ರಾಯಗೌಡ ಓಡಿ ಹೋಗಿ ಏಳ ತಲೆ ಗುರು ಸೊನಾರ ಸಿದ್ಧಗ ಕೇಳತ್ತಾರ, ಧರ್ಮ ಸಂಕಟ ಬಂದದಂತೇಳಿ.
ಯಪ್ಪಾ
ನಮಗ ಬಂದಿ ಖಾನೆ ಹಾಕು ಯಾಡೆ ಬಂದದ, ಧರ್ಮ ಸಂಕಟ ಬಂದದ, ಪಾಪ ಪರಿಹಾರ ನಿನ್ನಿಂದ ಅಂದ ಬಳಕ ಏಳ ತಲೆಗುರು ಸೊನಾರ ಸಿದ್ಧ ಭಂಡಾರ ಕೊಟ್ಟ. ಒಯ್ದು ಭಂಡಾರ ಹೊಡಿ ಅಂದ ಬಳಕ ಕೂಸಿನ ಚಂಡ ದಂಡದ ಮೇಲೆ ಹೊಡೆದ ಬಳಕ ಭಂಡಾರ ಹೊಡೆದ್ರು ಟಗರಿನ ಚಂಡ ದಂಡ ಇತ್ತು. ಗೌಡ್ರ ಬಂಧನ ಬಿಡಿಸುದು ಇದು ಕೇಳಿ ಮಾಡುದು ಫಲ.
ಹೌದು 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 ಹೌದು
ಏಳು ತಲೆ ಗುರು ಸೊನಾರ್ ಸಿದ್ಧಗ ಕೇಳಿ ಮಾಡೋದಕ್ಕಾಗಿ ಬಂದಿ ಖಾನ್ಯಾಗ ಹೋಗಲಿಲ್ಲ.
ಹೌದಾ?
ಇಂಥದ್ ಸಿದ್ಧಟಿ ವಿಷಯ ಹಚ್ಚು.
ಹೌದು.
ಬಂದಿದಿ ಬಂದಿದಿ ನಾವೊಂದು ರಾಮಾಯಣದಾಗ ಹೇಳ್ತಂತ ನೋಡ್ರಿ. ಯಾನ್ ಹೇಳ್ದವ ಭರತ ಯಾನ ಪಾದುಕ ತಗೊಂಡ ರಾಮ ಪ್ರಬಂಧು ನೋಡ್ರಿ.
ಹೌದು.
ರಾಮಗ ಹದಿನಾಲ್ಕು ವರ್ಷ ವನವಾಸ ಇತ್ತು. ಇಲ್ಲಿ ಅದ ಮಜಾ, ಇಲ್ಲಿ ಮಜಾ ಅದ ನೋಡ.
ಹಾ ಹಾ
ಸಂತು ಮಾಸ್ತರ ಎಲ್ಲಾರ ಸಂಗಟ ಹಾಡಿಕೆ ಮಾಡೋದು ಬೇರೆ, ಪಿಂಟು ಮಾಸ್ತರ್ ಸಂಗಟ ಮಾಡೋದು ಬೇರೆ.
ಹೌದಾ? ಹೌದು ಹೌದು.
ಹಾ, ಇಲ್ಲಿ ಮಜಾ ಹೆಂಗದ ಕೇಳ್ರಿ.
ಹೆಂಗದ?
ಯಾವಾಗ ಭರತ ರಾಮನ ಪಾದುಕ ಕೊಟ್ಟ ಬಳಕ ಭರತ ಕೇಳಾರ್ದೆ ಪಾದುಕ ಒಯ್ದು ಸಿಂಹಾಸನದ ಮ್ಯಾಗಿಟ್ಟ ತಾ ನಂದಿ ಗ್ರಾಮದಾಗ ನಿತ್ತ.
ಹೌದು.
ಹದಿನಾಲ್ಕು ವರ್ಷ ರಾಜಕೀಯ ಆ ಜಾಗದಾಗ ನಿಂದ್ರಲಾರ್ದೆ ಮಾಡ್ಯಾನ.
ಹೌದು.
ಖರೆ ನಿನಗಿಲ್ಲೊಂದು ಮಾತು ಕೇಳುತ್ತ.
ಏನು ಕೇಳಿದ್ರಿಪ್ಪ?
ಶ್ರೀರಾಮಚಂದ್ರನ ಪಾದುಕ ಹದಿನಾಲ್ಕು ವರ್ಷ ಸಿಂಹಾಸನ ಮ್ಯಾಗ ಕೂತು ರಾಜಕೀಯ ಮಾಡ್ಬೇಕಂದ್ರ ಆ ಪಾದುಕ ಆದವ್ರು ಯಾರು?
ಹೌದು ಹೌದು ಹೌದು.
ಹಾ, ಹಿಂದ ಒಬ್ಬರ ಪ್ರತಿಫಲ ಅದ.
ಹಾ ಹಾ
ರಾಮನ ಕಾಲಾಗ ಪಾದುಕ ಆಗ್ಯಾರ ಅವ್ರು ಯಾರು? ಹದಿನಾಲ್ಕು ವರ್ಷ ಅವರು ರಾಜಗಾದಿ ಮ್ಯಾಗ ಕುಂಡ್ರಬೇಕಂದ್ರೆ ಏನ ಕಾರಣ ಅದ ಹೇಳಿ.
ಹೌದು ಹೌದು.
ಇನ್ನು ರಾಮಾಯಣ ಮಹಾಭಾರತದಾಗ ನನಗೆ ಟೆಕ್ಕಿ ಬಿದ್ದಿದ್ದಿಲ್ಲ, ವಿಷಯ ಬಿಡಿಸು.
ಹೌದು.
ಇನ್ನು ತಿಳಿತದ ನೋಡು ಸಂತ ಮಾಸ್ತರ್.
ಹಾ ಹಾ
ಇದು ನಿನಗೆ ಯಾಕೆ ಹೇಳಿದ? ಇದು ಪಾನಮಂಗಳೂರ ಪುಣ್ಯ ಕ್ಷೇತ್ರ, ಬೀರದೇವ್ರ ಮುತ್ಯನ ಪೌಳಿ, ಇದು ಬಹಳ ಬೆರಿಕೆದ ಇದು ಟೇಜ್ ಅಂತ ಹೇಳಿದ ನಿನಗ.
ಹೌದಾ?
ನೀ ಆನಂದಿ ಇಲ್ಲಿ ನಾವು ಬಂದಿಲ್ಲ ಒಟ್ಟತ್ತೆ ತಿಳ್ಕೊಂಡಿದಿ. ಹುಚ್ಚ ನೀ ಬಂದಿರ್ಬೇಕು ಖರೆ, ಪಿಂಟು ಮಾಸ್ತರ್ ಇದೇ ಮೊದಲೇ ಬಂದಾನ.
ಎಷ್ಟೋ ಮಂದಿ ಬಂದ್ ಬಂದ್ ಹೋಗ್ಯಾದ.
ಬಂದಾರ, ಬಂದವರು ಹೇಳ್ಯಾರ ಎಲ್ಲ ಟೇಜ್ ಹಾಡಿಕೆ ಮಾಡೋದು ಬೇರೆ, ಪಾನಮಂಗಳೂರದಾಗ ಹಾಡೋದೇ ಬೇರೆ.
ಹೌದಾ?
ಎಲ್ಲ ಕಡೆ ಹ್ಯಾಂಗ ಮಾಡ್ತಿ ಗೊತ್ತಿಲ್ಲ. ಸಂತು ಮಾಸ್ತರ ಇಲ್ಲಿ ರುಟಿಷನ್ ಹಿಡಿದು ಮಾತಾಡು. ಹೌದು, ಹರಕತ್ತಿಲ್ಲ. ನನ್ನ ತಕ್ಕ ಗಡಿ ಪಾನಮಂಗಳೂರದವ್ರು ಕೂಡಿಸ್ಯಾರತ್ತೆ, ನೀ ಮಾತಾಡಬೇಡ, ನಾ ಸಬದ ಕೈ ಎತ್ತ.
ಹೌದು ಹೌದು.
ಹಾ, ಈಗ ಹೋತ ನೋಡು. ರಾಮಪ್ರಭುವಿನ ಪಾದುಕ ಹದಿನಾಲ್ಕು ವರ್ಷ ಸಿಂಹಾಸನ ಮ್ಯಾಗ ಕುಂಡ್ರಿಬೇಕಂದ್ರ ಹಿಂದ ಹಂತದ ಪ್ರತಿಫಲ ಏನಿತ್ತು? ಸಿಂಹಾಸನದ ಮ್ಯಾಗ ಕೂತದಂದ್ರ ಪಾದುಕ ಆದವ್ರು ಯಾರು ನೋಡೋಣ, ಎಷ್ಟು ಜ್ಞಾನದಿಂದ ಹೇಳ್ತಾನ ಅನ್ನೋದು ಗೊತ್ತಾಗುತ್ತದೆ.
ಹೌದು ಹೌದು. ಹೌದು.
ಖರೆ ನಿಮಗೊಂದು ಮಾತು ಹೇಳ್ತ.
ಏನ್ರಿಪ್ಪ?
ಇಲ್ಲಿ ಯಾವ್ದು ಪಾರ್ಟಿಷನ್ ಇಲ್ರಿ. ಎಲ್ಲ ಅಂಶದ ಮುತ್ಯ, ಬೀರದೇವರ, ಮಹಾಳಿಂಗರ ಮುತ್ಯ ಎಲ್ಲ ಹಾಲು ಮತದವ್ರು ಅದಾರ.
ಹೌದಾ?
ದೈವದವರು ನಿಮ್ಮ ಎಲ್ಲ ಕೂಡಿದಂತ ಎಲ್ಲ ದೈವದವರ ಮಕ್ಕಳು ಇಂಗಳೇಶ್ವರ ಒಂದು ಕುಂಬಾರಿ.
ಹೌದು.
ಖರೆ ನಿಮ್ಮ ಕೈಯಾಗ ಬ್ರಹ್ಮತ ಕಡೆ ಕೈಯಾಗ ನ್ಯಾಯ ನ್ಯಾಯ ಕೊಡುವಂತ ಕಾಟ ನಿಮ್ಮ ಕೈಯಾಗದ.
ಹೌದಾ?
ಟೈಮ್ ಸಂಜೆ ಆರು ಗಂಟೆ ತಕದ. ಯಾವ ಕಾಟ ವಜ್ಜ ಆಗ್ತದ, ಇದು ನ್ಯಾಯ ಕೊಡುದು ನಿಮ್ಮ ಕರ್ತವ್ಯದ ಬಂಧುಗಳೇ.
ಹೌದು ಹೌದು ಹೌದು.